ನಮಸ್ಕಾರ. ಅಯ್ಯಪ್ಪ ಸ್ವಾಮಿಯ ಜನನದ ಹಿಂದಿನ ದೈವಿಕ ಯೋಜನೆಯ ಬಗ್ಗೆ ಇವತ್ತು ನಾವು ಸ್ವಲ್ಪ ಆಳವಾಗಿ ಮಾತಾಡೋಣ.
ನಮಸ್ಕಾರ. ಹೌದು, ಇದು ಬಹಳ ಕುತೂಹಲಕಾರಿ ವಿಷಯ.
ನಾವು ಶಿವ ವಿಷ್ಣು ಸಂಗಮ, ಅಯ್ಯಪ್ಪನ ಜನನದಿಂದ ಕೆಲವು ಮುಖ್ಯ ಭಾಗಗಳನ್ನ ನೋಡ್ತಾ ಇದ್ದೀವಿ. ಮಹಿಷಿ ಅನ್ನುವ ರಾಕ್ಷಸಿಯಿಂದ ದೇವತೆಗಳಿಗೆ ಆದ ತೊಂದರೆ, ಆಮೇಲೆ ನಡೆದ ಘಟನೆಗಳು.
ಹ್ಮ್ ಆ ಅಸಾಧಾರಣ ಸಂಗಮದ ಕಥೆಯನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಕಥೆ ಶುರುವಾಗೋದು ಮಹಿಷಿಯ ದಬ್ಬಾಳಿಕೆಯಿಂದ ದೇವತೆಗಳೆಲ್ಲ ಸೋತ್ ಹೋಗಿ ಕೈಲಾಸಕ್ಕೆ ಬರ್ತಾರೆ, ಶಿವನತ್ರ.
ಹೌದು, ಪರಿಸ್ಥಿತಿ ತುಂಬಾನೇ ಗಂಭೀರ ಆಗಿತ್ತು. ದೇವತೆಗಳಿಗೆ ಏನ್ ಮಾಡಬೇಕು ಅಂತ ತೋಚದ ಸ್ಥಿತಿ.
ಅಂದ್ರೆ ಮಹಿಷಿಯ ಶಕ್ತಿ ಅಷ್ಟೊಂದು ಹೆಚ್ಚಾಗಿತ್ತಾ?
ಖಂಡಿತ. ಅದಕ್ಕೆ ಕಾರಣ ಅವಳಿಗೆ ಬ್ರಹ್ಮನಿಂದ ಸಿಕ್ಕಿದ್ದ ಒಂದು ವರ.
ಓ, ಆ ವರ!
ಅದರ ಪ್ರಕಾರ ಅವಳನ್ನ ಸಂಹಾರ ಮಾಡಬೇಕಾದ್ರೆ ಶಿವ ಮತ್ತು ವಿಷ್ಣು ಇವರಿಬ್ಬರ ಸಮ್ಮಿಲನದಿಂದ ಹುಟ್ಟಿದ ಮಗುವಿನಿಂದ ಮಾತ್ರ ಸಾಧ್ಯ.
ಶಿವ ಮತ್ತು ವಿಷ್ಣು, ಅದು ಹೇಗೆ ಸಾಧ್ಯ? ಅಂದ್ರೆ ಇದು ಕೇಳೋಕೆನೆ ಅಸಾಧ್ಯ ಅನ್ಸುತ್ತೆ ಅಲ್ವಾ?
ಹೌದು, ಎಲ್ಲರಿಗೂ ಹಾಗೇನೆ ಅನಿಸಿತ್ತು. ಇದು ಕೇವಲ ದೇಹಗಳ ಸಮ್ಮಿಲನ ಅಲ್ಲ, ಬದಲಾಗಿ ಎರಡು ದೊಡ್ಡ ಶಕ್ತಿಗಳು, ಅಂದ್ರೆ ಲಯಕಾರಕ ಶಿವ ಮತ್ತು ಸ್ಥಿತಿಕಾರಕ ವಿಷ್ಣು ಒಂದಾಗಬೇಕಿತ್ತು.
ಹಾಗ ಆಗ ವಿಷ್ಣು ಬರ್ತಾನಲ್ವಾ?
ಹೌದು, ದೇವತೆಗಳ ಕಷ್ಟ ನೋಡಿ ವಿಷ್ಣು ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಅವರ ಪ್ರಾರ್ಥನೆ ಕೇಳಿ ಅವನಿಗೆ ಪರಿಹಾರ ಗೊತ್ತಿತ್ತು.
ಓ, ಇಲ್ಲಿಂದ ಕಥೆ ಇಂಟ್ರೆಸ್ಟಿಂಗ್ ಆಗುತ್ತೆ.
ಹ್ಮ್
ವಿಷ್ಣು ಅವರಿಗೆ ಒಂದು ಹಳೆ ವಿಷಯ ನೆನಪು ಮಾಡಿಸ್ತಾನೆ, ಸಮುದ್ರ ಮಂಥನದ ಟೈಮಲ್ಲಿ ನಡೆದಿದ್ದು.
ಆ ಮೋಹಿನಿ ರೂಪದ್ದು.
ಕರೆಕ್ಟ್. ಅಸುರರಿಂದ ಅಮೃತ ಕಾಪಾಡೋಕೆ ವಿಷ್ಣು ಒಂದು ಸುಂದರ ಹೆಣ್ಣಿನ ರೂಪ ತಾಳಿದ್ದ, ಮೋಹಿನಿ.
ಹೌದು, ಇಲ್ಲಿ ಗಮನಿಸಬೇಕಾದೇನೆಂದ್ರೆ ವಿಷ್ಣು ಮೋಹಿನಿಯಾಗಿದ್ದು ಸುಮ್ಮನೆ ರೂಪ ಬದಲಿಸಿದ್ದಲ್ಲ.
ಹ್ಮ್
ಅದು ಅವನ ಸಂರಕ್ಷಣಾ ಸ್ವಭಾವಕ್ಕೆ ಆ ಸೃಜನಶೀಲತೆ, ಮಾಯೆ, ಈ ಸ್ತ್ರೀ ತತ್ವವನ್ನ ಸೇರಿಸ್ಕೊಂಡ ಹಾಗೆ.
ಓ, ಹಾಗೆ.
ಆ ನೆನಪೇ ಇಲ್ಲಿ ಮುಖ್ಯ ಆಗುತ್ತೆ. ಅದೇ ಪರಿಹಾರದ ಕೀಲಿಕೈ.
ಸರಿ ಸರಿ, ಆಗ ದೇವತೆಗಳಿಗೆ ಅರ್ಥ ಆಗುತ್ತೆ.
ಹಾ.
ಕರೆಕ್ಟ್. ಮಹಿಷಿಯನ್ನ ಸೋಲಿಸ್ಬೇಕಾದ್ರೆ ಶಿವ ಮತ್ತು ಮೋಹಿನಿ ರೂಪದ ವಿಷ್ಣು ಇವರಿಂದ ಮಗು ಜನಿಸ್ಬೇಕು ಅಂತ. ವಾವ್! ಅಂದ್ರೆ ವಿನಾಶಕನಾದ ಶಿವ ಮತ್ತು ಮಾಯಾರೂಪಿಯಾದ ಸಂರಕ್ಷಕ ವಿಷ್ಣು ಮೋಹಿನಿಯಾಗಿ. ಎಂಥ ಕಾಂಬಿನೇಷನ್!
ಅದೇ ದೈವಿ ಸಂಕಲ್ಪ. ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ ವಿಷ್ಣು ಮತ್ತೆ ಮೋಹಿನಿಯ ರೂಪ ತಾಳ್ತಾನೆ.
ಆಮೇಲೆ?
ಆಮೇಲೆ ನಡೆಯೋದೇ ಆ ಪವಿತ್ರವಾದ ಸ್ವರ್ಗೀಯವಾದ ಶಿವಮೋಹಿನಿ ಮಿಲನ. ಇದು ಸಾಮಾನ್ಯ ಅರ್ಥದಲ್ಲಿ ಜನನ ಅಲ್ಲ.
ಹ್ಮ್
ಎರಡು ಮಹಾನ್ ದೈವಿಕ ಶಕ್ತಿಗಳ ಉದ್ದೇಶಪೂರ್ವಕವಾದ ಅಲೌಕಿಕ ಸಂಗಮ ಅದು.
ಈ ಸಂಗಮದ ಫಲವಾಗಿ ಒಂದು ಮಗು ಜನಿಸುತ್ತೆ. ಆದ್ರೆ ನೀವು ಹೇಳಿದ ಹಾಗೆ ಗರ್ಭದಿಂದ ಅಲ್ಲ.
ಹೌದು, ಶುದ್ಧ ದೈವಿಕ ಶಕ್ತಿಯಿಂದ. ಪ್ರಚಂಡ ತೇಜಸ್ಸಿನ ಮಗು. ಶಿವ ಮತ್ತು ವಿಷ್ಣುವಿನ ಒಟ್ಟುಗೂಡಿದ ಶಕ್ತಿ ಆ ಮಗುವಿನಲ್ಲಿತ್ತು.
ಓ.
ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಆ ಮಗುವಿನ ಹುಟ್ಟಿಗೆ ಒಂದೇ ಉದ್ದೇಶ.
ಮಹಿಷಿಯ ಸಂಹಾರ.
ಹೌದು, ಲೋಕಕ್ಕೆ ಕಂಟಕ ಆಗಿದ್ದ, ಅಧರ್ಮದ ಪ್ರತೀಕ ಆಗಿದ್ದ ಮಹಿಷಿಯನ್ನ ಸಂಹರಿಸಿ ಧರ್ಮವನ್ನ ಮತ್ತೆ ಸ್ಥಾಪಿಸೋದು. ಅದಕ್ಕೆ ಆ ಮಗುವನ್ನ ಹರಿಹರ ಪುತ್ರ ಅಂತನೂ ಕರೆಯೋದು.
ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಶಿವ, ಇಬ್ಬರ ಮಗ.
ಹಿಂ.
ಸರಿ.
ಹಿಂ.
ಆ ಮಗುವೆ ಮುಂದೆ ಮಣಿಕಂಠ ಅಂತ ಹೆಸರು ಪಡೆಯೋದು ಅಲ್ವಾ, ಪಂದಳರಾಜನಿಗೆ ಸಿಕ್ಕಿ.
ಹೌದು, ಕುತ್ತಿಗೆಯಲ್ಲಿ ಮಣಿಯೊಂದಿಗೆ ಅಥವಾ ಘಂಟೆಯೊಂದಿಗೆ ಇದ್ದುದರಿಂದ ಮಣಿಕಂಠ.
ಆಮೇಲೆ ಜಗತ್ತು ಪೂಜಿಸುವ ಅಯ್ಯಪ್ಪ ಸ್ವಾಮಿಯಾಗ್ತಾನೆ ಶಬರಿಮಲೆಯಲ್ಲಿ.
ಕರೆಕ್ಟ್. ತನ್ನ ಅವತಾರದ ಉದ್ದೇಶ ಪೂರೈಸಿ ಅಲ್ಲಿ ನೆಲೆ ನಿಲ್ತಾನೆ.
ಹಾಗಾದ್ರೆ ಈ ಇಡೀ ಕಥೆಯಿಂದ ನಮ್ಗೆ ಗೊತ್ತಾಗೋದು ಏನು ಅಂದ್ರೆ, ಶಿವ ಮತ್ತು ವಿಷ್ಣುವಿನ ಈ ವಿಶೇಷವಾದ ಸಂಗಮ ಅದು ಧರ್ಮ ಸಂಸ್ಥಾಪನೆಗೆ ಕಾರಣವಾಯಿತು.
ಹೌದು, ಅಧರ್ಮ ಹೆಚ್ಚಾದಾಗ ದೈವಿಕ ಶಕ್ತಿಗಳು ಹೇಗೆ ಒಂದಾಗಿ ಕಾರ್ಯನಿರ್ವಹಿಸ್ತವೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಇದು ನಿಜಕ್ಕೂ ಹಿಂದೆಂದೂ ಕೇಳಿರದ ಒಂದು ಸಂಗಮ.
ಖಂಡಿತ. ಇಲ್ಲಿ ಕೊನೆಯದಾಗಿ ಒಂದು ಯೋಚನೆ ಮಾಡ್ಬೋದು ನೋಡಿ.
ಹೇಳಿ.
ಈ ಬ್ರಹ್ಮಾಂಡದ ಎರಡೂ ಮುಖ್ಯ ಶಕ್ತಿಗಳು, ಸಂರಕ್ಷಣೆ ವಿಷ್ಣು, ಇಲ್ಲಿ ಮೋಹಿನಿ ರೂಪದಲ್ಲಿ ಸೃಜನಶೀಲತೆಯನ್ನು ಸೇರಿಸಿ, ಮತ್ತೆ ಪರಿವರ್ತನೆ ಅಂದ್ರೆ ಶಿವ, ಇವೆರಡೂ ಹೇಗೆ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಅಂದ್ರೆ ಧರ್ಮ ರಕ್ಷಣೆಗಾಗಿ ಒಂದಾಗಿ ಒಂದು ಹೊಸ ಶಕ್ತಿನೇ ಸೃಷ್ಟಿಸ್ತವೆ.
ಹ್ಮ್ ಇದು ಬಹಳ ಆಳವಾದ ವಿಚಾರ.
ಹೌದು. ದೈವಿಕ ಶಕ್ತಿಗಳು ಅಗತ್ಯಕ್ಕೆ ತಕ್ಕ ಹಾಗೆ ಹೇಗೆಲ್ಲ ರೂಪಾಂತರಗೊಳ್ತವೆ, ಕೆಲವೊಮ್ಮೆ ತಮ್ಮ ಮೂಲ ಸ್ವಭಾವಗಳನ್ನು ಮೀರಿ ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ ಆ ಯೋಜನೆ ಮಾಡೋ ಹಾಗೆ ಮಾಡುತ್ತೆ ಈ ಕಥೆ.